ಇಲ್ಲಿ ಹೋದ್ ಸರಿ ಏನ್ ಲೆಕ್ಕ ಮಾಡಿದೆ, ಇವತ್ತೇನ್ ಲೆಕ್ಕ ಮಾಡ್ಬೇಕು, ಏನ್ ಕಲಿಬೇಕು ಅನ್ನೋದ್ರ ಬಗ್ಗೆ ಇದಿಲ್ಲ, ಬರೇ ಮಾತಾಡ್ತಾರೆ. ಮನೆಗೆ ಖಾಲಿ ಕುಂತಿರ್ತಾರಲ್ಲ ಹೆಣ್ಮಕ್ಳು, ಅವ್ರು ಮಾತಾಡ್ತಾರೆ. ಅಡುಗೆ ಕೆಲಸ ಎಲ್ಲ ಆಗಿರ್ತದೆ, ಇನ್ನೇನು ಟೈಮ್ ಪಾಸ್ ಮಾಡೋಕೆ ಏನಿರಲ್ಲ, ಅವ್ರು ಮಾತಾಡ್ತಾರೆ. ಅದಕ್ಕೊಂದು ಅರ್ಥ ಇದೆ, ನಿಮಗೆ ಬೇಕಾದಷ್ಟು ಕೆಲಸ ಇದೆ. ಕೋಡಿಂಗ್ ಡಿಕೋಡಿಂಗ್ ಅಲ್ಲಿ ಲಾಸ್ಟ್ ಟೈಮು ಬೆಂಗಳೂರು ಶಿವಮೊಗ್ಗ ಅಂತ ಅದು ವರ್ಡ್ಗಳು ಮಾಡಿದೆ. ಇವತ್ತು ನಂಬರ್ಸಲ್ಲಿ ಬರುತ್ತೆ, ನಂಬರ್ಸಲ್ಲಿ ಮಾಡೋಣ. ಯಾವುದು? ಹಾಂ, Titan. Question number six, page number ಅರವತ್ತೆರಡು.
ಸಿಕ್ಸ್ ತಾನೆ ಸರ್?
ಹಾಂ, ಟೈಟಾನ್ ಅನ್ನ ಈ ತರ ಬರೆದಿದ್ದಾರೆ, ಇಪ್ಪತ್ತು ಒಂಬತ್ತು ಇಪ್ಪತ್ತು ಹನ್ನೊಂದು ನಾಲ್ಕು. ಆಯ್ತಾ? ಹಂಗಾದ್ರೆ ಕ್ವಶನ್ ಏನು? Word, W O R D. ಆ ವರ್ಡಿಗೆ ಏನ್ ಬರುತ್ತೆ ಅಂತ. ಇಂತೆಲ್ಲ ನೀವು ಹುಟ್ಟಿದಾಗ ನೋಡಿಲ್ಲ ಇಂಥ ಲೆಕ್ಕಗಳು, ಗೊತ್ತಾ? ಹಂಗೆಲ್ಲ ವಿಚಿತ್ರ ವಿಚಿತ್ರವಾಗಿರ್ತವೆ. ಫಸ್ಟ್ ನಾವೇನ್ ಮಾಡಿದ್ವಿ, ಲೆಟರ್ ಲೆಟರ್ ಚೇಂಜಸ್ ಇತ್ತು ಈ ತರ, ಅದನ್ನ ಎಲ್ಲಿ ಬರುತ್ತೆ ಯಾವ ತರ ಬರುತ್ತೆ ಅನ್ನೋ ಲಾಜಿಕಲ್ಲಿ ಮಾಡ್ತಾ ಇದ್ವಿ, ಕರೆಕ್ಟ್ ಅಲ್ಲ? ಈಗ ನಂಬರ್ ಬಂದ್ರೆ ಏನ್ ಮಾಡ್ಬೇಕು? ಏನ ಬುಕ್ ಇರೋ ಸೆಂಟರ್ ಕೂತ್ಕೊಳ್ರು ಯಾಕೆ? ಫಸ್ಟಿಗೆ ಎಕ್ಸಾಮಿಗೆ ಹೋದ ತಕ್ಷಣ ಬರ್ಕೊಂಡ್ಬಿಡ್ರಿ, ಯಾಕಂದ್ರೆ ಇಂಥ ಪ್ರಶ್ನೆ ಗ್ಯಾರಂಟಿ ನಾಲ್ಕು ಬರ್ತಾವೆ. ಇದನ್ನ ಫಸ್ಟ್ ಬರ್ಕೊಂಡ್ಬಿಡ್ರಿ, ಕನ್ಫ್ಯೂಸ್ ಆಗೋದು ಬೇಡ, ಆಯ್ತಾ? ಇದ್ರ ಮೇಲೇನೆ ಈ ಪ್ರಶ್ನೆ ಇರೋದು, ಗೊತ್ತಾಯ್ತಲ್ಲ? ಇದನ್ನ ಟೈಟಾನ್ ಅನ್ನ ಇಪ್ಪತ್ತು ಒಂಬತ್ತು ಇಪ್ಪತ್ತು ಒಂದು ಒಂದು ನಾಲ್ಕು ಅಂತ ಮಾಡಿದ್ದಾರೆ. ಹಂಗಾದ್ರೆ ವರ್ಡ್ ಆದ್ರೆ ಏನು ಅಂತ ಪ್ರಶ್ನೆ. ವರ್ಡಿಗೆ ನಾವು ಈಗ ಹುಡುಕ್ಬೇಕಂದ್ರೆ ಫಸ್ಟ್ ನಾವು ಇದನ್ನ ಕಂಡಿಡ್ಕೊಳ್ಳೋಣ. ಇದು ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ಇದನ್ನ ಮಾಡ್ಬೋದು. ಹಂಗೆ ತಾನೇ ನಾವು ಕಲ್ತಿರೋದು, ಹಂಗೇನ ಬೇರೆ ತರನ? ಎರಡರ ಮಧ್ಯೆ ಏನ್ ಲಾಜಿಕ್ ಇದೆ ಇದನ್ನ ನೋಡಿ ಈ ಪ್ರಶ್ನೆಗೆ ನಾವು ಉತ್ತರ ಕೊಡ್ತೀವಿ. ಕರೆಕ್ಟ್ ತಾನಾ? ಎಷ್ಟಿದೆ ಇದು?
ಟಿ ಇಪ್ಪತ್ತು.
ಟಿ ಎಷ್ಟೈತೆ? ಇಪ್ಪತ್ತು, ಕರೆಕ್ಟಾ?
ಐ ಒಂಬತ್ತು.
ಟಿ ಇಪ್ಪತ್ತು, ಐ ಒಂಬತ್ತು, ಮತ್ತೆ ಟಿ ಇಪ್ಪತ್ತು,
ಮತ್ತೆ ಇಪ್ಪತ್ತು. ಎ ಒಂದು.
ಎ ಒಂದು, ಕರೆಕ್ಟಾ? ಎನ್ ಎಷ್ಟು?
ಹದಿನಾಲ್ಕು.
ಎಂ ಎನ್, ಕರೆಕ್ಟಾ? ಹದಿನಾಲ್ಕು. ಇದು ನಿನಗೆ ಗೊತ್ತಿಲ್ಲ ಅಂದ್ರೆ, ಬರ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ, ನೀನು ಹಿಂಗೆ ಹಿಂಗೆ ಮಾಡೋದ್ರಲ್ಲಿ ಮೂವತ್ನಾಲ್ಕು ಸೆಕೆಂಡ್ ಹೋಗ್ಬಿಡ್ತದೆ. ಏನ್ ಕೆಲಸ ಇದು? ಬರ್ಕೋಬೇಕಾ? ನಾನು ಟೈಮ್ ಕೊಡ್ತೀನಿ ತಾನೆ ಬರ್ಕೊಳಕ್ಕೆ. ಇರು, ನಾನು ಸರಿತೀನಿ. ಅವ್ರಿಗೆ ಕಾಣಿಸಲ್ಲ ಅಂತ ತಾನೆ ನಾನು ಅಲ್ಲಿಂದ ಈ ಕಡೆ ಬಂದಿದ್ದು. ಫಸ್ಟ್ ಏನು ಹೇಳ್ತಾನೆ ಅರ್ಥ ಮಾಡ್ಕೊ, ಆಮೇಲೆ ನೋಡೋದು ಬೋರ್ಡು ಬೋರ್ಡಲ್ಲಿ ಏನಿಲ್ಲ ಏನೋ ಹೇಳ್ತಾ ಇದ್ದೆ ನೋಡಿ, ಅದು ಹೋಯ್ತು. ಇದನ್ನ ನೀವು ಮೊದಲೇ ಬರ್ಕೊಂಡ್ಬಿಟ್ರೆ ನೀವು ಬೇಳಲ್ಲಿ ಇದರಲ್ಲಿ ಲೆಕ್ಕ ಮಾಡೋ ಅವಶ್ಯಕತೆ ಇರಲ್ಲ, ಗೊತ್ತಾಯ್ತಲ್ವಾ? ಅದಕ್ಕೆ ಫಸ್ಟ್ ಅದನ್ನು ಬರ್ಕೊಂಬಿಡಿ. ಈಗ ಕಾಣಿಸುತ್ತೇನಾ? ಸೊ ಟಿ ಇಪ್ಪತ್ತು, ಐ ಎಷ್ಟಿದೆ?
ಒಂಬತ್ತು.
ಐ ಎಲ್ಲಿದೆ? ಇಲ್ಲಿದೆ ಒಂಬತ್ತು, ಕರೆಕ್ಟಾ? ಐ ಒಂಬತ್ತು, ಮತ್ತೆ ಟಿ ಇಪ್ಪತ್ತು, A N A ಎನ್ ನೆನಪು ಮಾಡೋದು ಬೇಕಾಗಿಲ್ಲ, ಇಲ್ಲಿವರೆಗೆ ಒಂದು ಮೂರು ನಾಲ್ಕು ಗೊತ್ತಿರ್ತದೆ.
ಟಿ ಇಪ್ಪತ್ತು. ಇಪ್ಪತ್ತು. A ಒಂದು.
ಆಮೇಲೆ ನೆಕ್ಸ್ಟ್ ಎನ್ ಎಲ್ಲಿದೆ? ಎನ್ ಹದಿನಾಲ್ಕು. ಈ ಪ್ರಶ್ನೆಗೆ ಈ ಉತ್ತರ ಅವನು ಏನ್ ಮಾಡ್ತಾ ಇದ್ದಾನೆ? ಹೊಡೆಯುವಂತ ಯಾಕೆ ಅವನಿಗೆ ಬರ್ಕೋಬೇಡ ಅಂತ ಹೇಳಿದ್ರೆ ಮತ್ತೆ ಬರ್ಕೊಂತಾನೆ. ನಾನು ಬರ್ಕೊಬಂದ ಅನ್ಬೇಕಾದ್ರೆ ಏನು ಹೊರಗಡೆ ಹೋಗ್ತೆ ಕೆಲಸ ಮಾಡಕ್ಕೆ? ಅದಕ್ಕೆ ನಿಮಗೇನೋ ಕಲಿಯಕ್ಕೆ ಆಗ್ತಾ ಇಲ್ಲ. ಸಮಸ್ಯೆ ಏನಂದ್ರೆ ಇದೆ, ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಅಲ್ಲಿ ಬರ್ಕೊಂತ ಇರ್ತಾರೆ. ಬರ್ಕೊಂಡಾಗ ಏನ್ ಮಾಡ್ತೀವಿ ಅಂತ ಮಾತಾಡ್ತೀಯ ಆವಾಗ? ಟಿ ಎಷ್ಟು? ಟಿ ಎಷ್ಟು ಎಲ್ಲಿದೆ? ಇಪ್ಪತ್ತು. ಹೆಂಗ್ ಗೊತ್ತು ನಿನಗೆ ಇಪ್ಪತ್ತಂತ? ಗೊತ್ತಾಯ್ತಾ? ನಾನು ಇಲ್ಲಿ ಏನ್ ಹೇಳ್ತಾ ಇದ್ರೆ ನೀವು ಅವ್ನು ಬರ್ಕೊಂತ ಇದ್ರೆ ಇದೇ ಆಗೋದು. ಇಪ್ಪತ್ತು ಎಲ್ಲಿದೆ ಇಲ್ಲಿ? ಟಿ ಇಪ್ಪತ್ತಂತ ಹೆಂಗೆ ಹೇಳ್ತೀಯ? ಏನ್ ಗ್ಯಾರಂಟಿ ಇದೆ? ಹಿಂಗ್ ಮಾಡಿದ್ರೆ ಎಕ್ಸಾಮಲ್ಲಿ ಹೋದಾಗ ನಿಮಗೆ ಕೊಡ್ತಾರೆ ಸೊನ್ನೆ. ಅದಕ್ಕೆ ಅಲ್ಲೆಲ್ಲಿ ಬ ಮಾತಾಡ್ಕೊಂತಿರ್ತಾರಲ್ಲ, ಮಾತಾಡ್ಬೇಡ್ರಿ ಅಂತ ನಾನು ಅದಕ್ಕೆ ಹೇಳೋದು. ನಾನು ಏನು ಹೇಳ್ತಾ ಇದ್ದೀನಿ ಇವೆಲ್ಲ ಲಾಜಿಕ್ ಕ್ವಶನ್ಸು, ಓದಿದ್ರೆ ಬರೋದಿಲ್ಲ. ಇಲ್ಲಿ ಇರ್ಬೇಕು ತಲೆಗೆ, ನೋಡಿದ ತಕ್ಷಣ ಗೊತ್ತಾಗ್ಬೇಕಂದ್ರೆ ತಲೆಯಲ್ಲಿ ಇರ್ಬೇಕು. ಆಮೇಲೆ ಇದನ್ನ ಬರ್ಕೋಬೇಕು. ಇದನ್ನ ನಾನು ಬರ್ಕೊಂಡೆ ನನಗೆ ಗೊತ್ತಾಗಲ್ಲ, ನಾನು ಎ ಬಿ ಸಿ ಡಿ ಅನ್ಬೇಕು. ಯಾಕಂದ್ರೆ ಎಲ್ಲ ಲೆಟರ್ಸ್ ಇಷ್ಟೇ ನಂಬರ್ ಅಂತ ನಾನು ನೆನ್ಪಿಟ್ಕೊಳಕ್ಕಾಗಲ್ಲ. ಇರೋದು ಇಪ್ಪತ್ತಾರು ಇರ್ಬೋದು, ಆದ್ರೆ ನನ್ನ ಟೈಮ್ ಎಷ್ಟಾಗುತ್ತೆ ನೋಡಿದ ತಕ್ಷಣ ಒಂದು ಸೆಕೆಂಡಿಗೆ ನನ್ಗೆ ಗೊತ್ತಾಗುತ್ತೆ. ಎ ಇಂದ ಇ ವರೆಗೆ ಹೇಳ್ಬೋದು, ಇ ಐದು, ಡಿ ನಾಲ್ಕು, ಸಿ ಮೂರು, ಬಿ ಎರಡು, ಒಂದು ಅಂತ, ಕರೆಕ್ಟಾ? ಮುಂದೆ ಹೋದ್ರೆ ಕಷ್ಟ ಆಗುತ್ತೆ, ಆಗಲ್ಲ. ನಾನು ಬಂದಾಗ ನನ್ನ ಕತೆ ನಾನು ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಅಲ್ಲಿ ಬರ್ಕೊಂತ ಇರ್ತೀನಿ. ನೋಡ್ಕೊ ಇಲ್ಲಿ ಟಿ ಅಂದ್ರೆ ಇಪ್ಪತ್ತು. ಯಾಕೆ ಇಪ್ಪತ್ತು ಬರೀಬೇಕು? ಇಲ್ಲಿ ಇಪ್ಪತ್ತಾರು ಅಕ್ಷರದಲ್ಲಿ ಟಿ ಇಪ್ಪತ್ತಲ್ಲಿದೆ, ಅದಕ್ಕೆ ನಾವು ಇಪ್ಪತ್ತು ಬರ್ದಿರೋದಿಲ್ಲ.
T number.
ನಾನು ಇಪ್ಪತ್ತೊಂದು ಬರಿತಾ ಇದ್ದೆ, ಇಲ್ಲ ಒಂದೇ ಬರಿತಾ ಇದ್ದೆ, ಇಲ್ಲ ಐದು ಬರಿತಾ ಇದ್ದೆ, ನಾನು ಇಷ್ಟ ಬಂದ ಬರಿತಾ ಇದ್ದೆ. ನಾನು ನಾವು ಇಷ್ಟ ಬಂದಾಗ ಯಾಕೆ ಬರೆಯಲ್ಲ ಅಂದ್ರೆ ಈ ಪ್ರಶ್ನೆಯನ್ನ ಬುಕ್ಕಲ್ಲಿ ಕೊಟ್ಟಿದ್ದಾನೆ, ಇದನ್ನ ಕಂಡುಹಿಡಿರಿ ಅಂತ. ಯಾವ ಆಧಾರದ ಮೇಲೆ ಕಂಡುಹಿಡಿಬೇಕು? ಈ ಏನ್ ಅಕ್ಷರಗಳಿದೆ, ಅಕ್ಷರಗಳ ಸಂಖ್ಯೆ ಏನಿದೆ ಇದು. ಟಿ ಇಪ್ಪತ್ತಿದೆ, ಐ ಒಂಬತ್ತಿದೆ, ಮತ್ತೆ ಟಿ ಇಪ್ಪತ್ತು, ಎ ಒಂದು, ಮತ್ತೆ ಎನ್ ಹದಿನಾಲ್ಕು. ಇದು ಅದರ ಸ್ಥಾನ ಅಂದ್ರೆ ಯಾವ ಸಂಖ್ಯೆ ಮೇಲೆ ಅದು ಆಧಾರಿತ ಆಗಿದೆ ಅದನ್ನ ಅಲ್ಲಿ ಬರ್ದಿದ್ದಾನೆ. ಹಂಗಾರೆ ಇಲ್ಲಿ ಏನ್ ಆಧಾರ ಇದೆ ಅನ್ನೋದ್ರ ಮೇಲೆ ನಾವು ಇಲ್ಲಿ ಬರಿಬೇಕು. ಡಬ್ಲ್ಯೂ ಎಷ್ಟಿದೆ?
ಇಪ್ಪತ್ತ್ಮೂರು.
ಇಪ್ಪತ್ಮೂರು, ಕರೆಕ್ಟಾ? ಆಗ ನಾವೇನ್ ಬರಿಬೇಕು ಇಲ್ಲಿ? ಇಪ್ಪತ್ಮೂರು ಬರಿಬೇಕು. ಫಸ್ಟ್ ಆಪ್ಷನ್ ಬರ್ಕೊಂಬಿಡೋಣ, ಆವಾಗ ಇಲ್ಲಿ ಗೊತ್ತಾಗುತ್ತೆ ನಿಮಗೆ ಈಸಿಯಾಗಿ.
ಹನ್ನೆರಡು, ಮೂವತ್ತೊಂದು, ಐವತ್ತೊಂದು, ಎಂಬತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ ಹದಿನೈದು, ಹದಿನೆಂಟು, ನಾಲ್ಕು.
ಹಾ, ಹ್ಮ್ ಹ್ಮ್ ನಾಲ್ಕು. ಹಾ, ಹ್ಮ್ ಹ್ಮ್ ಬರೀ ನಾಲ್ಕಾ?
ಹಾಂ ಸರ್.
ಹ್ಮ್ ಇಪ್ಪತ್ತ ಹ್ಮ್ ಹ್ಮ್
ಇಪ್ಪತ್ತ್ಮೂರು, ಮೂರು, ಒಂದು ಸೊನ್ನೆ ಒಂದು ಸೊನ್ನೆ ಐವತ್ತೊಂದು, ನಾಲ್ಕು ಸರ್. ಅಲ್ಲೇ ನಾಲ್ಕು, ಎಂಟುನೂರ ನಾಲ್ಕು.
ಎಂಬತ್ತಾದ್ಮೇಲೆ ನಾಲ್ಕ.
ಹಾಂ ಸರ್.
ಹ್ಮ್
ಇಪ್ಪತ್ತ್ಮೂರು,
ಹ್ಮ್
ಹದಿನೈದು, ಹದಿನೇಳು, ನಾಲ್ಕು.
ಹ್ಮ್ ಆಯ್ತಾ? ಏನೋ ನಿಮ್ಮ ಪ್ರಾಬ್ಲಮ್ಮ? ಹನ್ನೊಂದು ಗಂಟೆ ಮೇಲೆ ಬಾ, ಅವ್ರು ಇಲ್ಲೇ ಇರ್ತಾರೆ, ಎಲ್ಲೂ ಹೋಗಲ್ಲ. ಹೋಗ್ ಪಾಠ ಮಾಡ್ಬೇಕಾದ್ರೆ ಒಬ್ಬೊಬ್ಬರು ಬರ್ತಾರೆ. ಒಟ್ಟಿಗೆ ನೀವು ಹೋಗ್ತಾ ಇದ್ದೀರಾ? ಹಾ ಹಾ, ಇರ್ಲಿ ಇರ್ಲಿ, ಸುಳ್ಳೆ ನೋಡಿಲ್ಲ.
ಸರ್ ಸೆಕೆಂಡ್.
ಫಸ್ಟ್ ಇಲ್ಲಿ ನೋಡ್ರಿ, ಅಲ್ಲಿ ಜಂಪ್ ಆಗೋದಲ್ಲ. ಇವತ್ತು ಒಂದನೇ ಪ್ರಶ್ನೆ ಕಲಿತಾ ಇದ್ದೀರಿ. ನೀವೇನು I A S I P S ನವರು ಓದ್ದಂಗೆ ಮೂರ್ ಮೂರ್ ನಾಲ್ಕು ನಾಲ್ಕು ವರ್ಷ ಏನು ಓದಿಲ್ಲ ಕಾಂಪಿಟೇಟಿವ್ ಎಕ್ಸಾಮ್ನ, ಈಗ ಶುರು ಮಾಡಿದ್ದೀರ. ಅದೇ ಫಸ್ಟ್ ಕ್ಲೀನಾಗಿ ತುಂಬ್ಕೊಳ್ರಿ, ಆಮೇಲೆ ಆನ್ಸರ್ ಹೇಳ್ರಿ. ನನಗೇನು ಅರ್ಜೆಂಟ್ ಇಲ್ಲ ಆನ್ಸರ್. ಫಸ್ಟ್ ಲಾಜಿಕ್ ಹೆಂಗ್ ಬರ್ತಾ ಇದೆ, ಏನ್ ಬರ್ತದೆ, ನೆಕ್ಸ್ಟ್ ಪ್ರಶ್ನೆ ಬರುತ್ತೆ. ನೀವು ಆ ಚಿತ್ರಗಳು ಪ್ರಶ್ನೆ ನೋಡಿದ್ರೆ ನೀವು ಎದ್ದೋಗ್ಬಿಡ್ತೀರ, ಇಲ್ಲ ಪೇಪರ್ ಹಂಗೆ ಕೊಟ್ಟು ಬರ್ತೀರ. ಇವತ್ತು ತೋರಿಸ್ತೀನಿ ಎರಡು ಮೂರು ಯಾವ ಥರ ಇದೆ ಅಂತೇಳಿ. ಜಾಸ್ತಿ ಮಾತಾಡಬಾರ್ದು, ಜಾಸ್ತಿ ಕೇಳಿಸ್ಕೋಬೇಕು. ಇಂಗ್ಲೀಷಲ್ಲಿ ಒಂದು ಪದ ಇದೆ ಗೊತ್ತಾ, good listener is a good speaker ಅಂತ. ಹಂಗಾದ್ರೆ ಅರ್ಥ ಆಯ್ತಾ ಏನು? ಯಾರು ಜಾಸ್ತಿ ಕೇಳಿಸ್ಕೊಂತಾರೋ ಅವ್ರು ತುಂಬ್ಕೊಂತಾರೆ, ಆಮೇಲೆ ಅವ್ರಿಗೆಲ್ಲನ ಬಿಡು ಮಾತಾಡ್ತಾರ. ಯಾಕಂದ್ರೆ ಇಲ್ಲಿ ತುಂಬಿರ್ತದಲ್ಲ, ಬರ್ತದೆ. ಇಲ್ಲಿ ಖಾಲಿ ಮಾಡ್ಕೊಂಡು ಸುಮ್ಮನೆ ಮಾತಾಡಿದ್ರೆ ಏನು ಸಿಗಲ್ಲ. ಟ್ಯಾಂಕ್ ತುಂಬಿಸ್ಕೊಳ್ರಿ, ಬರುತ್ತೆ ಇಲ್ಲಿ. ಗೊತ್ತಾಯ್ತಲ್ವಾ? ಇಲ್ಲಿ ಡೈರೆಕ್ಟಾಗಿ ಜಂಪ್ ಆಗೋದು ಬೇಡ, ಫಸ್ಟ್ ನೋಡು ಎಲ್ಲೆಲ್ಲಿದೆಯಾ ನೀನು ಅಂತ. ಎಷ್ಟಿದು?
ಡಬ್ಲ್ಯೂ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು, ಕರೆಕ್ಟಾ? ಇಲ್ಲೇ ಬರ್ಕೊಂಬಿಡೋಣ ಆನ್ಸರ್, ಇಲ್ಲಿ ಬರೆಯೋದೇ ಬೇಡ.
ಓ ಹದಿನೈದು.
ಇದು ಪ್ರಶ್ನೆ ಹಂಗೆ ಇದೆ. ನೆಕ್ಸ್ಟ್ ಏನಿದೆ?
ಓ ಹದಿನೈದು ಸರ್.
ಓ ಇದೆ, ಓ ಹದಿನೈದು, ಕರೆಕ್ಟಾ?
ಓ ಆರು ಹದಿನೆಂಟು.
ಆರು ಎಷ್ಟು ಎಲ್ಲಿದೆ? ಇಲ್ಲಿದೆ, ಹದಿನೆಂಟು.
ಹದಿನೆಂಟು. ಡಿ ನಾಲ್ಕು.
ಡಿ ನಾಲ್ಕು.
Option B.
ಇಪ್ಪತ್ಮೂರು ಹದಿನೈದು ಹದಿನೆಂಟು ನಾಲ್ಕು.
Option
ಇಪ್ಪತ್ಮೂರು ಹದಿನೈದು ಹದಿನೆಂಟು ಎಲ್ಲಿದೆ? ಕರೆಕ್ಟಾ? ಹಾ, ಯಾರು ನಾ ಡಿ ಅಂದ್ರಲ್ಲ ಆಗ್ಲೇ. ಹಾ, ನೀನ್ ಬುದ್ಧಿವಂತ ಇದ್ದಾನೆ ಗೊತ್ತಾಯ್ತಾ? ಇಪ್ಪತ್ಮೂರು ಸೊನ್ನೆ ಒಂದು, ಯಾಕೆ ಸೊನ್ನೆ ಒಂದು ಬಂತು?
Sir B sir.
ಅಲ್ಲ, ಸೊನ್ನೆ ಒಂದು ಹದಿನೈದು ಐದು, ಸೊನ್ನೆ ಒಂದು ಐದಾ? ಹಾ ನೋಡು, ಇಲ್ಲಿ ಇಲ್ಲೇ ನೋಡ್ಕೊಳ್ರಿ, ನಿಮ್ಗೆ ಎಷ್ಟು ಕನ್ಫ್ಯೂಸ್ ಆಗುತ್ತೆ. ಡೈರೆಕ್ಟಾಗಿ ಜಂಪ್ ಆಗ್ತಾ ಇದ್ದೀರಾ, ಅದೇ ಆನ್ಸರ್ ಇದೇ ಆನ್ಸರ್ ಅಂತೇಳಿ. ಇಲ್ಲಿ ಹದಿನೈದು ಇದ್ರೆ ಸೊನ್ನೆ ಇಟ್ಬಿಟ್ಟಿದ್ದಾರೆ. ಇದು ಆನ್ಸರ್ ಇರ್ಬೇಕಾಗಿತ್ತು, ಜೀರೋ ಫೋರ್ ಮಾಡಿದ ನೋಡಿ, ಅವಶ್ಯಕತೆ ಇಲ್ಲ, ನಾಲ್ಕು ಬರೆದ್ರೆ ಸಾಕು. ಇಲ್ಲಿ ಹದಿನೈದು ಬರೆದ್ರೆ ಸಾಕು, ಸೊನ್ನೆ ಹದಿನೈದು ಬರೆದಿದ್ದಾನೆ. ಅಂದ್ರೆ ನೀವು ಅರ್ಜೆಂಟಾಗಿ ಇದನ್ನ ಬಿಟ್ಟು ಇದನ್ನ ಹಾಕ್ಬಿಡ್ರಿ, ನಿಮಗೆ ಕೊಡ್ತೀನಿ ಸೊನ್ನೆ ಅಂತ. ಅದಕ್ಕೆ ಕ್ಲೀನಾಗಿ ನೋಡ್ಕೋಬೇಕು. ಇಪ್ಪತ್ಮೂರು ಹದಿನೈದು ಹದಿನೆಂಟು ನಾಲ್ಕು, ಆಪ್ಷನ್ ಬಿ. ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಕನ್ಫ್ಯೂಷನ್ ಅಂತಾನೆ. ಆಪ್ಷನ್ ಕೊಡೋದೇ ತಪ್ಪು. ಇದು ಆಪ್ಷನ್ ನಿಜವಾಗಿಯೂ ಡೇಂಜರ್ ಗೊತ್ತಾ? ಓದ್ಕೊಂಡೋಗಿ ಬರಿಬೋದು, ಆಪ್ಷನ್ ಕೊಟ್ರೆ ಕನ್ಫ್ಯೂಸ್ ಆಗೋದು. ನೀವು ಅರ್ಧಂಬರ್ಧ ಹಿಂಗೆ ಕಲ್ತಿರ್ತೀರಲ್ಲ, ಅಲ್ಲಿ ಹೋದಾಗ ಇದಾಗ್ಬೇಕಾ ಅದಾಗ್ಬೇಕಾ ಗೊತ್ತಾಗಲ್ಲ, ಈ ಪ್ರಶ್ನೆ ಇದೇ ಅರ್ಥ ಆಗಿರಲ್ಲ, ಇನ್ನೇನ್ ಮಾಡ್ತೀರಿ ಹಿಂಗೆ, ಇದು ಸಮಸ್ಯೆ ಆಗೋದು, ಗೊತ್ತಾಯ್ತಾನ? ಅದಕ್ಕೆ ಫಸ್ಟ್ ಕ್ಲೀನಾಗಿ ತಲೆಗೆ ತುಂಬಿಸ್ಕೊಳ್ರಿ, ಏನ್ ಮಾಡ್ತಾ ಇದೀವಿ. ಅವತ್ತು ಏನ್ ಮಾಡಿದ್ವಿ ನಾವು, ಇಲ್ಲಿ ಬೆಂಗಳೂರು ಬರ್ದು ಇಲ್ಲಿ ಬೇರೆ ಅಕ್ಷರಗಳು ಬಂದು, ಇಲ್ಲಿ ಶಿವಮೊಗ್ಗ ಬರ್ದು ಬೇರೆ ಅಕ್ಷರ ಬಂತು. ಅದು ಉಲ್ಟಾ ಸೀದಾ ಹೆಂಗಿತ್ತು, ಅದು ಬೇರೆ ಬೇರೆ ತರ ಇತ್ತು. ಒಂದು ಸ್ಟ್ರೈಟ್ ಇತ್ತು, ಒಂದು ಗ್ಯಾಪ್ ಇತ್ತು, ಇನ್ನೊಂದು ರಿವರ್ಸ್ ಇತ್ತು, ಕರೆಕ್ಟಾ? ಇನ್ನೊಂದು ವರ್ಟಿಕಲ್ ಆಗಿತ್ತು. ಅಂದ್ರೆ ನಮಗೆ ನಾವು ಗೆಸ್ ಮಾಡಕ್ಕೆ ಆಗ್ತಾ ಇಲ್ಲ, ಒಂದೊಂದು ಪ್ರಶ್ನೆ ಒಂದೊಂದು ತರ ಇದೆ. ಈ ಸರಿ ಯಾವ ಪ್ರಶ್ನೆ ಬರುತ್ತೋ ಗೊತ್ತಿಲ್ಲ. ನಿನ್ನೆ ನಾನು ತೆಗೆದಿದ್ದೀನಿ ಒಂದು ಹತ್ತು ವರ್ಷದ ಕ್ವಶನ್ ಪೇಪರ್ ನಿನ್ನೆ ಕುತ್ಕೊಂಡು, ಒಂದು ಪ್ರಶ್ನೆ ಕ್ವಶನ್ ಪೇಪರ್ ಇನ್ನೊಂದ್ರಲ್ಲಿ ಆ ತರ ಇಲ್ಲೇ ಇಲ್ಲ. ಹಿಂಗ್ ಟೀಚ್ ಮಾಡ್ಬೇಕಂದ್ರೆ ನಾನು ಒಂದೊಂದು ಪ್ರಶ್ನೆನ ನಾನು ಕುತ್ಕೊಂಡು ಓದ್ಕೋಬೇಕು ಫಸ್ಟು, ಹೆಂಗ್ ಹೇಳಿದ್ರೆ ನಿಮಗೆ ಈಸಿ ಆಗುತ್ತೆ ಅಂತ, ಗೊತ್ತಾಯ್ತಾ? ಅಷ್ಟು ಈಸಿ ಇಲ್ಲ ಮ್ಯಾಥ್ಸು. ಅದಕ್ಕೆ ಯಾರು ಮ್ಯಾಥ್ಸಲ್ಲಿ ಪಾಸ್ ಆಗಲ್ಲ. ಯಾರಿಗೂ ಮ್ಯಾಥ್ಸ್ ಯಾಕೆ ಇಷ್ಟ ಆಗಲ್ಲ ಅಂದ್ರೆ ಅಷ್ಟು ತಾಳ್ಮೆ ಇಲ್ಲ, ಪೇಷನ್ಸ್ ಜಾಸ್ತಿ ಬೇಕು ಮ್ಯಾಥ್ಸಿಗೆ, ಗೊತ್ತಾಯ್ತಲ್ವಾ? ಇದು ಬರ್ಕೊಳ್ರಿ.